ಕೈ ಶಾಸಕರ ಜೊತೆ ಸುರ್ಜೇವಾಲ ಅವರು ಮತ್ತೊಂದು ಸಭೆಯನ್ನ ಕೈಗೊಂಡಿರುವಂತದ್ದು. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಕೈ ಶಾಸಕರ ಜೊತೆ ಸುರ್ಜೇವಾಲ ಅವರು ಮತ್ತೊಮ್ಮೆ ಸಭೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಬೆಂಗಳೂರಿಗೆ ಆಗಮಿಸಿರುವಂತಹ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲ ಅವರು ಮುಂದಿನ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇಂದಿನಿಂದ ಮೂರು ದಿನ ಶಾಸಕರ ಜೊತೆ ಎರಡನೇ ಹಂತದ ಸಭೆಯನ್ನ ಮಾಡ್ತಿದ್ದಾರೆ. ಅದು ಕೂಡ ಕೆಪಿಸಿಸಿ ಕಚೇರಿಯಲ್ಲೇ ಈ ಮೀಟಿಂಗ್ ನಡೀತಾ ಇರುವಂತದ್ದು. ಶಾಸಕರ ಜೊತೆ ಸುರ್ಜೇವಾಲ ಅವರು ಒನ್ ಟು ಒನ್ ಸಭೆಯನ್ನ ಇವತ್ತು ಹಾಗೆ ಇನ್ನು ಎರಡು ದಿನಗಳ ಕಾಲ ಮಾಡ್ತಾರಂತೆ. ಇಂದು ಇಪ್ಪತ್ನಾಲ್ಕು ಜನ ಶಾಸಕರ ಜೊತೆ ಸುರ್ಜೇವಾಲ ಅವರು ಮೀಟಿಂಗ್ ಮಾಡಲಿದ್ದಾರೆ. ಇಪ್ಪತ್ನಾಲ್ಕು ಶಾಸಕರನ್ನ ಕರೆತಂದು ಒನ್ ಟು ಒನ್ ಸಭೆಯನ್ನ ಮಾಡ್ತಾರೆ. ಅವರ ಕುಂದು ಕೊರತೆಗಳೇನು, ಅವರಿಗೆ ಆಗ್ತಾ ಇರುವಂತಹ ಪ್ರಾಬ್ಲಮ್ಗಳೇನು, ಅವರವರ ಏನು ಶಾಸಕರ ಸ್ಥಾನಗಳಲ್ಲಿ ಸರಿಯಾಗಿ ಕೆಲಸಗಳು ಆಗ್ತಾ ಇದೆಯಾ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕೂಡ ಸಭೆ ಆಗುತ್ತೆ. ಮೊನ್ನೆ ಕೂಡ ಸಾಕಷ್ಟು ಶಾಸಕರ ಜೊತೆ ಮಾತನಾಡಿದ್ರು, ಸಭೆಯನ್ನ ಕೂಡ ಮಾಡಿದ್ರು. ಇಂದಿನಿಂದ ಮೂರು ದಿನಗಳ ಕಾಲ ಮತ್ತೆ ಶಾಸಕರ ಜೊತೆ ಸುರ್ಜೇವಾಲ ಅವರು ಮೀಟಿಂಗ್ ಮಾಡ್ತಾರೆ. ಇನ್ನು ಒನ್ ಟು ಒನ್ ಶಾಸಕರ ಜೊತೆ ಸುರ್ಜೇವಾಲ ಅವರು ಮತ್ತೆ ಮೀಟಿಂಗ್ ಮಾಡ್ತಾರೆ. ಇಪ್ಪತ್ನಾಲ್ಕು ಜನ ಶಾಸಕರು, ರಾಮದುರ್ಗ ಅಶೋಕ್ ಆಗಿರ್ಬೋದು, ಅಶೋಕ್ ಪಟ್ಟಣ್ ಅವರಾಗಿರ್ಬೋದು, ಇನ್ನು ಕಿತ್ತೂರಿನಿಂದ ಬಾಬಾ ಸಾಹೇಬ್ ಪಾಟೀಲ್ ಅವರಾಗಿರ್ಬೋದು, ಸವದತ್ತಿಯಿಂದ ವಿಶ್ವಾಸ್ ವೈದ್ಯ ಆಗಿರ್ಬೋದು. ನೋಡಿ, ಇವರು ಕೂಡ ವಿಶ್ವಾಸ್ ವೈದ್ಯ, ಈಗ ಯುವ ಪೊಲಿಟಿ ಪೊಲಿಟಿಷಿಯನ್ ಅಂತಾನೆ ಹೇಳ್ಬೋದು. ಇನ್ನು ಇವರ ಕೊರತೆಗಳೇನಿದೆ ಇವ್ರ ಜೊತೆ ಕೂಡ ಮಾತನಾಡಲಿದ್ದಾರೆ. ಅಥಣಿಯಿಂದ ಲಕ್ಷ್ಮಣ್ ಸವದಿ ಅವರು ಸಭೆಯಲ್ಲಿ ಪಾಲ್ಗೊಳ್ತಾರೆ, ಅವರು ಕೂಡ ಇವತ್ತು ಮಾತನಾಡ್ತಾರೆ. ಬೈಲ್ಹೊಂಗಲ ಶಾಸಕರಾಗಿರ್ಬೋದು, ಕುಡಚಿ ಶಾಸಕರು, ಬೀಳಗಿ ಶಾಸಕರು, ವಿಶೇಷವಾಗಿ belagavi ಯ ಶಾಸಕರ ಜೊತೆ ಇವತ್ತು ಒನ್ ಟು ಒನ್ ಮೀಟಿಂಗ್ ಮಾಡಲಿದ್ದಾರೆ ಸುರ್ಜೇವಾಲ ಅವರು. ಇನ್ನು ಯಾರ್ಯಾರ ಜೊತೆ ಮಾತನಾಡ್ತಾರೆ ಅಂದ್ರೆ ಈಗಾಗಲೇ ಸಾಕಷ್ಟು ಬದಲಾವಣೆ ವಿಚಾರವಾಗಿ, ಸಿಎಂ ಕುರ್ಚಿ ಕಾದಾಟ ವಿಚಾರವಾಗಿ ಒಂದಿಷ್ಟು ಬಣ, ಅತೃಪ್ತ ಬಣ ಕೂಡ ಇದೆ. ಅವ್ರಿಗೀಗಾಗಲೇ ನೋಟಿಸ್ ಅನ್ನ ಕೊಟ್ಟಿದೆ, ವಿಚಾರವಾಗಿ ಮಾತನಾಡಿದ್ರೆ ಡೈರೆಕ್ಟ್ ನೋಟಿಸ್ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಕೇವಲ ಕುಂದು ಕೊರತೆಗಳು ಏನಿದೆ ಅದ್ರ ಬಗ್ಗೆ ಮಾತನಾಡಬೇಕು. ಯಾಕಂದ್ರೆ ಹಿಂದೆ ಕೂಡ ಹಲವು ಶಾಸಕರು ಅಸಮಾಧಾನವನ್ನ ಅಸಮಾಧಾನವನ್ನ ಹೊರಹಾಕ್ತಾ ಇದ್ರು. ಏನು ನಮ್ಮ uttarakarnataka ಭಾಗದಲ್ಲಿ ಸಾಕಷ್ಟು ಏನು ಕೂಡ ನಮಗೆ ಮೀಸಲಾತಿ ಸಿಗ್ತಾ ಇಲ್ಲ, ಅಲ್ಲಿ ಭಾಗದಲ್ಲಿ ಕೆಲಸಗಳಾಗ್ತಾ ಇಲ್ಲ, ನಮಗೆ ಒಂದಿಷ್ಟು ಫಂಡ್ ಕೂಡ ಸಿಗ್ತಾ ಇಲ್ಲ, ನೀವೇನೋ ಹೇಳ್ತೀರಿ ಮೀಸಲಾತಿ ಇಟ್ಟಿದ್ದೀವಿ, ಅದನ್ನ ಇಟ್ಟಿದ್ದೀವಿ, ಅಮೌಂಟ್ ಇಟ್ಟಿದ್ದೀವಿ, ತೆಗೆದಿಟ್ಟಿದ್ದೀವಿ ಅಂತ, ಆದರೆ ಯಾವ ಕೆಲಸಗಳು ಕೂಡ ಆಗ್ತಾ ಇಲ್ಲ ಅಂತ ಹೇಳಿ ಅಸಮಾಧಾನವನ್ನ ಹೊರಹಾಕಿದ್ರು. ಹಾಗಾಗಿ ವಿಶೇಷವಾಗಿ ಇವತ್ತು uttarakarnataka ಶಾಸಕರು ಇಪ್ಪತ್ನಾಲ್ಕು ಜನ ಶಾಸಕರ ಜೊತೆ ಸುರ್ಜೇವಾಲಾ ಅವರು ಸಭೆಯನ್ನ ಮಾಡಲಿದ್ದಾರೆ. ಒನ್ ಟು ಒನ್ ಸಭೆ, ಏನೇನ್ ಕೊರತೆಗಳಿದೆ, ಅದಲ್ಲದೆ ಈಗಾಗಲೇ ತಾಕೀತನ್ನ ಮಾಡಿರುವಂಥದ್ದು ಶಾಸಕರಿಗೆ ಹೈಕಮಾಂಡ್ ಮೊನ್ನೆ ಬಾಯಿ ಮುಚ್ಕೊಂಡಿರಿ, ಬೇರೆ ರೀತಿಯಾದಂಥ ವಿಚಾರಗಳನ್ನ ಮಾತನಾಡೋ ಹಾಗಿಲ್ಲ ಅನ್ನುವಂಥ ನೋಟಿಸನ್ನ ಕೊಟ್ಟಿದ್ರು. ಇನ್ನು ಒನ್ ಟು ಒನ್ ಮಾತನಾಡುವಾಗ ಈ ರೀತಿಯಾಗಿ ಮಾತನಾಡೋದಕ್ಕೆ ಸಾಧ್ಯ ಆಗಲ್ಲ, ಅವ್ರಿಗೂ ಕೂಡ ಭಯ ಇರುತ್ತೆ. ಯಾಕಂದ್ರೆ ಎಲ್ಲರೂ ಏನು ಮಾತನಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಹಿಂದೆ ಕೂಡ ಸಾಕಷ್ಟು ಅವರಿಗೆ ಒಂದು ಎಚ್ಚರಿಕೆಯನ್ನ ನೀಡಿದ್ರು. ಮತ್ತೊಂದು ಕಡೆ ಪವರ್ ಶೇರಿಂಗ್ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಅದೆಲ್ಲದರ ಹಿಂದೆ ಈಗ ಮತ್ತೆ ಎರಡು ಬಾರಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಒನ್ ಸಭೆ ಮೂರು ದಿನಗಳ ಕಾಲ ಮಾಡಲಿದ್ದಾರೆ.